ಇಂದಿನ ಮಕ್ಕಳು ಟಿವಿ ಮತ್ತು ಮೊಬೈಲ್ಗಳ ಮೊರೆ ಹೋಗಿ ದೃಷ್ಟಿದೋಷ ತಂದುಕೊಳ್ಳುತ್ತಿದ್ದಾರೆ. ಸಣ್ಣ ಮಕ್ಕಳಲ್ಲಿ ತಮ್ಮ ಪೋಷಕರು ಜಾಗ್ರತೆ ವಹಿಸಿ ಅವರ ಜೀವನವನ್ನ ಉಜ್ವಲಗೊಳಿಸಿ ಎಂದು ಬೆಂಗಳೂರು ಲಯನ್ಸ್ ಕ್ಲಬ್ ವಲಯ ವ್ಯವಸ್ಥಾಪಕರಾದ ಅಜಯ್ ಕೀರ್ತಿ ತಿಳಿಸಿದರು.
ಇವತ್ತಿನ ದಿನದಲ್ಲಿ ಮಕ್ಕಳು ಹೆಚ್ಚು ಮೊಬೈಲ್ ಮತ್ತು ಗ್ಯಾಜೆಟ್ಸ್ಗೆ ಬಹಳಷ್ಟು ಅಡಿಕ್ಷನ್ ಆಗ್ತಾ ಇದ್ದಾರೆ. ತುಂಬಾ ಹೊತ್ತು ಈ ಮೊಬೈಲ್ಸ್ ಎಲ್ಲ ನೋಡೋದ್ರಿಂದ ಅವರ ಕಣ್ಣಿನ ಆಪ್ಟಿಕ್ ನರ್ವ್ಸ್ ವೀಕ್ ಆಗಿ ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ಮಗುವಿಗೂ ಸಹ ಬಹಳಷ್ಟು ಜನ ಮಕ್ಕಳಿಗೆ ಪರ್ಸೆಂಟೇಜು ದೃಷ್ಟಿ ದೋಷಗಳು ಕಾಣಿಸ್ತಾ ಇದ್ದಾವೆ. ಈ ಒಂದು ದೃಷ್ಟಿದೋಷ ಇದೆ ಅಂತ ಬಹಳಷ್ಟು ಜನ ಮಕ್ಕಳಿಗೆ ಗೊತ್ತೇ ಆಗೋದಿಲ್ಲ. ಅವ್ರು ಸಫರ್ ಆಗ್ತಾ ಇರ್ತಾರೆ, ಸಮಥಿಂಗ್ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರ್ತಾರೆ. ಕ್ಲಾಸ್ ರೂಮ್ ನಲ್ಲಿ ಬೋರ್ಡು ಕಾಣಲ್ಲ, ಹಿಂದಿಂದ ಮುಂದೆ ಮುಂದೆ ಹೋಗಿ ಕೂತ್ಕೊಳ್ಳೋದು, ಕಣ್ಣು ಹಿಂಗ್ ಇಟ್ಕೊಳ್ಳೋದು, ಪುಸ್ತಕ ಹಿಂಗ್ ಇಟ್ಕೊಳ್ಳೋದು, ಈ ತರ ಎಲ್ಲ ಹಲವಾರು ಸಿಂಪ್ಟಮ್ಸ್ ಕಾಣಿಸ್ತಾ ಇರುತ್ತೆ. ಈ ಒಂದು ದೃಷ್ಟಿದೋಷಗಳನ್ನ ನಿವಾರಣೆ ಮಾಡಿ ಇವರು ಇವರಿಗೆಲ್ಲ ಈ ಮಕ್ಕಳಿಗೆಲ್ಲ ಅದನ್ನ ಆ ದೋಷಗಳನ್ನ ಸರಿ ಮಾಡಿ ಅಂತಹ ಒಂದು ಆ, ಸವಲತ್ತು ಕೊಡೋದಕ್ಕೋಸ್ಕರ ನಾವು ಇವತ್ತಿನ ದಿನ
ಶಿಡ್ಲಘಟ್ಟ ನಗರದ ಶ್ರೀ ಸರಸ್ವತಿ ವಿದ್ಯಾಸಂಸ್ಥೆಯಲ್ಲಿ ಸುಮಾರು ಎಂಟುನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಅನೇಕರು ಬಡ ಮಕ್ಕಳು ಇದ್ದು ಕಣ್ಣಿನ ದೃಷ್ಟಿದೋಷದಿಂದ ಬಳಲುತ್ತಿರುವ ಅವರಿಗೆಲ್ಲ ಬೆಂಗಳೂರು ಅಲೋಕ್ ಜೀನ್ಸ್ ಫೌಂಡೇಶನ್ ವಿಷನ್ ಪ್ರೋಗ್ರಾಂ ಸಹಯೋಗದೊಂದಿಗೆ ಬೆಂಗಳೂರು ಲಯನ್ಸ್ ಕ್ಲಬ್ ಶಿಡ್ಲಘಟ್ಟ ಶಾಖೆ ವತಿಯಿಂದ ಮಕ್ಕಳಿಗೆ ಕಣ್ಣಿನ ತಪಾಸಣೆ ಹಾಗೂ ದೃಷ್ಟಿದೋಷ ಇರುವವರಿಗೆ ಕನ್ನಡಕಗಳನ್ನು ನೀಡುವ ಶಿಬಿರವನ್ನ ಆಯೋಜನೆ ಮಾಡಲಾಗಿದೆ ಎಂದರು. ಈಗಾಗಲೇ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರಿಲ್ಲದೆ ಅನೇಕ ಕಾಯಿಲೆಗಳಿಗೆ ತುತ್ತಾಗುತ್ತಿರುವ ಹಿನ್ನೆಲೆ ಲಯನ್ಸ್ ಕ್ಲಬ್ ವತಿಯಿಂದ ಶ್ರೀ ಸರಸ್ವತಿ ವಿದ್ಯಾಸಂಸ್ಥೆಗೆ ಮತ್ತು ಈಗ್ಲೆಟ್ ತಿಮ್ಸಂದ್ರ ಶಾಲೆಗೆ ಮೂರುವರೆ ಲಕ್ಷ ಬೆಲೆ ಬಾಳುವ, ಒಂದು ಗಂಟೆಗೆ ಇನ್ನೂರ ಐವತ್ತು ಲೀಟರ್ ಶುದ್ಧ ನೀರು ಕೊಡುವಂತಹ ಸಾಮರ್ಥ್ಯದ ಆರ್ ಒ ಪ್ಲಾಂಟ್, ಶುದ್ಧ ನೀರಿನ ಘಟಕವನ್ನ ಉಚಿತವಾಗಿ ನೀಡಲಾಗಿದೆ. ನಮ್ಮ ಸಂಸ್ಥೆಯ ವತಿಯಿಂದ ಮಹಿಳೆಯರಿಗೆ ಉಚಿತ ಹೊಲಿಗೆ ತರಬೇತಿ ಮತ್ತು ಹೊಲಿಗೆ ಯಂತ್ರಗಳನ್ನ ನೀಡಲಾಗುತ್ತಿದ್ದು, ಮಹಿಳೆಯರ ಸಬಲೀಕರಣಕ್ಕಾಗಿ ಶ್ರಮಿಸುತ್ತಿದೆ. ಸೋಮವಾರದಂದು ನಗರದಲ್ಲಿ ನಡೆಯುವ ವಾರದ ಸಂತೆಯಲ್ಲಿ ಪ್ರತಿ ವಾರ ಸಣ್ಣ ಸಣ್ಣ ವ್ಯಾಪಾರ ಮಾಡುವ ಬಡ ವೃದ್ಧರಿಗೆ ಊಟ, ನೀರು ನೀಡುತ್ತಿದ್ದೇವೆ ಮತ್ತು ಕಳೆದ ಸೋಮವಾರ ಅಂಬ್ರೆಲಾ, ಛತ್ರಿಗಳನ್ನ ನೀಡಿ ಬಿಸಿಲಿನಿಂದ ರಕ್ಷಣೆ ಮಾಡುವಂತಹ ಕೆಲಸ, ಹೀಗೆ ಅನೇಕ ಜನಪರ ಕೆಲಸಗಳನ್ನ ಮಾಡುತ್ತಾ ಬಂದಿದ್ದೇವೆ ಎಂದರು.
ಒಂದು ಆರ್ ಒ ಪ್ಲಾಂಟ್ ಅನ್ನು ಸಹ ಉಚಿತವಾಗಿ ಕೊಟ್ಟಿದ್ದೀವಿ. ಒಂದು ಈಗ್ಲೇಟ್ ತಿಮ್ಸಂದ್ರದಲ್ಲೂ ಸಹ ಒಂದು ಉಚಿತವಾದ ಚಿಕ್ಕ ಪ್ಲಾಂಟ್ ಅನ್ನು ಕೂಡ ಕೊಟ್ಟಿದ್ದೀವಿ, ಆರ್ ಒ ಪ್ಲಾಂಟ್ ಅನ್ನ. ಇನ್ನೂ ಹಲವಾರು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ನಮ್ಮದು ಒಂದು ಉಚಿತವಾದ ಟೈಲರಿಂಗ್ ಸೆಷನ್ ಒಂದು ಸ್ಟಾರ್ಟ್ ಮಾಡಿದ್ದೀವಿ, ಇನ್ಸ್ಟಿಟ್ಯೂಷನ್. ಇದರಲ್ಲಿ ಸುಮಾರು ಮುನ್ನೂರು ಹೆಣ್ಣು ಮಕ್ಕಳು ಇದರಿಂದ ಪ್ರಯೋಜನ ಪ- ಪಡೆದು- ಪಡೆದಿರ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಅರವತ್ತು ಜನ ಹೆಣ್ಮಕ್ಳಿಗೆ ಈ ಟೈಲರಿಂಗ್ ಕಿಟ್ಸ್ ಎಲ್ಲಾನು ನಾವು ಆ, ಉಚಿತವಾಗಿ ಗಿಫ್ಟ್ ಆಗಿ ಕೊಟ್ವಿ. ನಮ್ಮ ಶ- ನಮ್ಮ ಅಲ್ಲಿ ಓದಿರೋಂಥ ಮಕ್ಕಳಿಗೆ.
ಸಂದರ್ಭದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವೆಂಕಟೇಶ್ ಮೂರ್ತಿ, ಎಸ್ಬಿಐ ವ್ಯವಸ್ಥಾಪಕ ರಾಮಕೃಷ್ಣ, ಲಯನ್ಸ್ ಕ್ಲಬ್ ವಲಯ ವ್ಯವಸ್ಥಾಪಕ ಅಜಯ್ ಕೀರ್ತಿ, ತಾಲೂಕು ಅಧ್ಯಕ್ಷ ಎನ್ ಮನೋಹರ್, ವಿಜಯ್ ಕುಮಾರ್, ಎಸ್ ನಾರಾಯಣಸ್ವಾಮಿ, ಮೊಹಮ್ಮದ್ ಅಮಾನುಲ್ಲಾ, ಮಂಜುನಾಥ್, ಶ್ರೀ ಸರಸ್ವತಿ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಎನ್ ಶ್ರೀಕಾಂತ್, ಕಾರ್ಯದರ್ಶಿ ನಾಗಲಕ್ಷ್ಮಿ, Alok Vision Programme doctor Tejas, doctor Nikhit, doctor Nagaraj, doctor Bhimappa, doctor Jafar, ಆರೋಗ್ಯ ಇಲಾಖೆಯ ದೇವರಾಜು, ಮುನಿರತ್ನಮ್ಮ, ಶಾಲಾ ಆಡಳಿತ ಮಂಡಳಿ ಸದಸ್ಯರುಗಳು, ಶಿಕ್ಷಕರು ಹಾಜರಿದ್ದರು.
ಹಾಸ್ಪಿಟಲ್ ಬಂದು ರೆಫರ್ ಮಾಡ್ತೀವಿ, ಅದನ್ನು ನಿಮ್ಗೆ ಕೊಡ್ತೀವಿ.
ಹಾಂ, ಅದೇ ಅದೇ ಆ ಮಾಹಿತಿ ಬೇಕಾಗುತ್ತೆ.
ಸ್ಪೆಕ್ಟಕಲ್ ಎಷ್ಟಿದೆ ಅದನ್ನೆಲ್ಲ.
ಒಳ್ಳೆ, ಯಾಕಂದ್ರೆ ಕೆಲವ್ರಿಗೆ ಹಾಕೊಂಡ್ಮೇಲೆ ಅಡ್ಜಸ್ಟ್ ಆಗುತ್ತೆ, ಕೆಲವ್ರಿಗೆ ಅಡ್ಜಸ್ಟ್ ಆಗುತ್ತೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತಲ್ಲ ಆವಾಗ.
ಹೌದು ಸರ್, ಯಾಕಂದ್ರೆ ಮಕ್ಕಳಿಗೆಲ್ಲ ಅದು ಗೊತ್ತೇ ಇರಲ್ಲ ಸ್ಪೆಕ್ಟಕಲ್ ಇರೋದು.
ಹೌದು ಹೌದು.
ಸಡನ್ ಹಾಕಿದ್ರೆ ಅವ್ರಿಗೆ ಸ್ವಲ್ಪ ತೊಂದರೆ ಆಗುತ್ತೆ.
ಹಾಂ, ಭಯ ಬೀಳ್ತಾರೆ.
ಭಯ ಬೀಳ್ತಾರೆ. ಅದನ್ನೆಲ್ಲ ನಿಮ್ಗೆ ಸೆಂಡ್ ಮಾಡ್ತೀವಿ.
ಒಳ್ಳೆ.
Okay sir.
Vision refraction ಮಾಡಿ ಅವ್ರಿಗೆ ಹೊಂದುವಂತ ಆ, ಏನು ರಿಫ್ರಾಕ್ಟಿವ್ ಎರರ್ಸ್ ಇರುವಂತ ಸ್ಪೆಕ್ಟಿಕಲ್ಸ್ ಉಚಿತವಾಗಿ ಕೊಡಬೇಕು ಅಂತ ಮುಂದೆ ಬಂದಿದ್ದಾರೆ. ಈ ಒಂದು ಕಾರ್ಯಕ್ಕೆ ಅವರಿಗೆ ಮೊದಲಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಇವರು ನಮ್ಮ ತಾಲೂಕನ್ನೇ ಆರಿಸ್ಕೊಂಡು ನಮ್ಮ ತಾಲೂಕನ್ನ ಫುಲ್ಲು ದೃಷ್ಟಿದೋಷ ಮುಕ್ತ ಆ, ಕಾರ್ಯಕ್ರಮ ಮಾಡೋದಕ್ಕೋಸ್ಕರ ಏನು ಶ್ರಮಿಸ್ತಾ ಇದ್ದಾರೋ ಅವ್ರಿಗೆ ಮತ್ತೊಮ್ಮೆ ನಾನು ಆ, ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟ.
ಸರ್, ಈಗಾಗಲೇ ಓದುವಂತ ಶಾಲಾ ಮಕ್ಕಳಿಗೆ ಇತ್ತೀಚೆಗೆ ಹೆಚ್ಚಿಗೆ ದೃಷ್ಟಿದೋಷಗಳು ಪ್ರಾಬ್ಲಮ್ ಬರ್ತಾ ಇದೆ, ಕಣ್ಣು ದೋಷಗಳು. ಅದಕ್ಕೆ ಯಾವ ರೀತಿ ಕ್ರಮ ವಹಿಸ್ಕೊಳ್ತೀರಾ?
ಅದಕ್ಕೆ ಈಗ ತಾನೇ ನಾನು ನೀವು ಬರೋಕ್ಕಿಂತ ಮುಂಚೆ ನಮ್ಮ ನಗರಸಭಾ ಸದಸ್ಯರಾದ ಮನೋಹರ್ ಸರ್ ಅವ್ರ ಜೊತೆ ಮಾತಾಡ್ತಾ ಇದ್ವಿ. ಅವ್ರು ಹೇಳ್ತಾ ಇದ್ರು, ಅವರು ಮತ್ತೆ ಅಜಯ್ ಸರ್, ಆ ಈಗಾಗ್ಲೇ ಎಲ್ಲ ಮಕ್ಕಳುಗಳು ಮೊಬೈಲ್ ಗೀಳು ಹೆಚ್ಚಾಗಿ ಬೆಳೆಸ್ಕೊಂಡಿರ್ತಾರೆ. ಮೊಬೈಲ್ ನ ಹತ್ತಿರದಿಂದ ನೋಡ್ತಾ ಇದ್ದ ಅಂದ್ರೆ ಜಾಸ್ತಿ ವರ್ಷಗಳು ಜಾಸ್ತಿ ಹಾನಿ ಮಾಡುತ್ತೆ. ಸೊ ಹಾಗಾಗಿ ನಾವು ಅದನ್ನ ಮೊಬೈಲ್ ನ ಆದಷ್ಟು ಹತ್ತಿರದಿಂದ ನೋಡ್ದೇನೆ ಅಥವಾ ಉಪಯೋಗಿಸ್ತೇನೆ, ದೂರದಿಂದ ಇರುವಂತ ಟಿವಿಗಳಲ್ಲಿ ನೋಡ್ಕೊಂಡು ನಾವು ನಮ್ಮ ಮನೋರಂಜನೆ ಆಕ್ಟಿವಿಟೀಸ್ ನ ಮುಂದುವರಿಸಬಹುದು. ಅದನ್ನ ಸ್ವಲ್ಪ ಪೋಷಕರು ಅದನ್ನ ಹೆಚ್ಚಾಗಿ ಮಕ್ಕಳಿಗೆ ಮೊಬೈಲ್ ಯೂಸ್ ಮಾಡದೇ ಇದ್ದಂಗೆ ಬುದ್ಧಿವಾದ ಹೇಳ್ಬೇಕು ಅಂತ.
ಕಾಣ್ತಾ ಇಲ್ಲ, ದೂರ
ಮೇಡಮ್ ಮೇಡಮ್ ಸ್ವಲ್ಪ ಹಿಂದೆ.
ದೂರ ಕಾಣಿಸಲ್ವಾ?
ಸರ್ ಒಂದು ಸಲ.
ಕಾಣ್ತಾ ಇಲ್ವಾ?
ನಮ್ಮ ಸುದ್ದಿಗಳನ್ನ ನೇರವಾಗಿ ವೀಕ್ಷಿಸಲು ಲಿಂಕ್ ಬೇಕಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.